ಓಂ ಸಾಯಿರಾಮ್. ನನ್ನ ಮುದ್ದಿನ ಮಗುವೆ, ನಿನ್ನ ಜೀವನ ನಿನಗೆ ಸ್ವಂತ. ಅದೇ ಸಮಯ ನಿನ್ನ ಜೀವನ ನಿನ್ನದು ಮಾತ್ರವಲ್ಲ. ನಿನ್ನ ಜೀವನದೊಡನೆ ಹಲವರ ಸಂಬಂಧವಿದೆ, ನಿನ್ನೊಡನೆ ಹಲವರ ಸಂಬಂಧವಿದೆ. ನಿನ್ನಿಂದಲೇ ಜೀವ, ನಿನ್ನಿಂದಲೇ ಜೀವನ ಎನ್ನುವ ನಂಬಿಕೆ ನಿನಗಿದ್ದರೆ ನಿನ್ನ ಜೀವನವನ್ನು ಮೀರಿ ಈ ಪ್ರಪಂಚವನ್ನು ನೋಡಲು ನಿನ್ನಿಂದ ಸಾಧ್ಯವಾಗುತ್ತದೆ. ಎಲ್ಲರ ಈ ಭೂಮಿಯಲ್ಲಿ ಒಂದು ಪಾತ್ರವಿದೆ. ತಮ್ಮ ತಮ್ಮ ಪಾತ್ರಗಳ ಅನುಸಾರವಾಗಿ ಎಲ್ಲರಿಗೂ ಕಾರ್ಯಗಳನ್ನು ನಾನು ನೀಡಿರುವೆನು. ಮನುಷ್ಯನು ತನ್ನ ಕಾರ್ಯಗಳಿಂದ ಬಯಸುವುದು ಹಣದ ಸಂಪಾದನೆ. ನಾನು ನೀಡುವುದು ಹಣದ ಸಂಪಾದನೆ ಮಾತ್ರವಲ್ಲ, ಪುಣ್ಯಗಳ ಸಂಪಾದನೆಯೂ ಹೌದು. ನೀನಿಂದು ಮಾಡುತ್ತಿರುವ ಕಾರ್ಯದಲ್ಲಿ ನಿನ್ನ ಶ್ರಮ ಮಾತ್ರವೇ ಇರುವುದಿಲ್ಲ. ನಿನ್ನ ಕಾರ್ಯದಲ್ಲಿ ನೀನು ಮಾಡುವ ಶ್ರಮದಲ್ಲಿ ಅದೆಷ್ಟು ಜನರ ಶ್ರಮವಿದೆ ಎಂದು ಯೋಚಿಸು. ಒಂದು ಕಾರ್ಯವನ್ನು ಪೂರ್ಣಗೊಳಿಸಲು ಒಂದಾದರೊಂದು ರೀತಿಯಲ್ಲಿ ಹಲವರ ಶ್ರಮವಿರುತ್ತದೆ. ಅವರಿಗೆಲ್ಲ ಕೃತಜ್ಞತೆಯನ್ನು ನೀಡು. ಅವರಿಗೋಸ್ಕರ ಒಂದು ಪ್ರಾರ್ಥನೆಯನ್ನು ಮಾಡು. ಎಲ್ಲವನ್ನೂ ನೀನೇ ಮಾಡುತ್ತಿರುವೆ ಎನ್ನುವ ಭಾವನೆಯಿಂದ ಮುಕ್ತವಾಗು. ಮನಸ್ಸಿನ ಭಾರ ಇಳಿಯುತ್ತದೆ. ನಾನು, ನನ್ನದು ಎನ್ನುವ ಭಾವನೆಗಳಿರುವುದಿಲ್ಲ. ಮನಸ್ಸಿನಲ್ಲಿ ನಮ್ರತೆ ಮತ್ತು ನೆಮ್ಮದಿ ಇರುತ್ತದೆ. ದೇವರ ಮೇಲಿರುವ ನಂಬಿಕೆಯಿಂದ ನಾನು ಎಂದಾಗ ಅದು ಆತ್ಮವಿಶ್ವಾಸವಾಗುತ್ತದೆ, ಇಲ್ಲವಾದರೆ ಅಹಂಕಾರವಾಗುತ್ತದೆ. ನಿನ್ನ ಕಾರ್ಯಗಳಿಂದ, ನಿನ್ನ ನಮ್ರತೆಯಿಂದ ನೀನು ಎಲ್ಲರ ಮನಸ್ಸನ್ನು ಗೆದ್ದಿರುವೆ. ನಿನ್ನ ಹಿತಕ್ಕಾಗಿ, ನಿನ್ನ ಯಶಸ್ಸಿಗಾಗಿ, ನಿನ್ನ ಅಭಿವೃದ್ಧಿಗಾಗಿ ಹಲವರ ಪ್ರಾರ್ಥನೆಗಳು ನಿನ್ನ ಜೊತೆ ಇವೆ.
ಎಲ್ಲರ ಮನಸ್ಸಿಗೆ ಸಂತೋಷವನ್ನು ನೀಡುವ ನಿನಗೆ ಜೀವನದಲ್ಲಿ ಸಂತೋಷವಿರುತ್ತದೆ. ನಿನಗೆ ನಾನಿದ್ದೇನೆ, ನಿನಗೆ ಎಲ್ಲ ಶುಭವೇ. ಜೈ ಸಾಯಿರಾಮ್. ಶ್ರೀ ಸಾಯಿ ಸಚ್ಚರಿತೆಯಿಂದ. ಭೂಮಿಯ ಮೇಲೆ ಆಗಾಗ ಪರಮಾತ್ಮ ಶಿಷ್ಟರಕ್ಷಣ ಮತ್ತು ದುಷ್ಟ ಶಿಕ್ಷಣಕ್ಕಾಗಿ ಅನೇಕ ಅವತಾರಗಳನ್ನು ತಾಳುತ್ತಾನೆ. ಆದರೆ ಸಂತರು ದುಷ್ಟರನ್ನು ತಿದ್ದಲು ಯತ್ನಿಸಿ ಅವರನ್ನು ಭವಸಾಗರದಿಂದ ಪಾರಗಾಣಿಸುವರು. ಸಂತರಲ್ಲಿ ದೇವರು ಸದಾ ಸನ್ನಿಹಿತನಾಗಿರುತ್ತಾನೆ. ಶ್ರೀ ಸಾಯಿಬಾಬಾ ಅವರು ಇವರಲ್ಲಿ ಅಗ್ರಗಣ್ಯರು. ಶತ್ರು ಮಿತ್ರ ಎಲ್ಲರೂ ಅವರ ದೃಷ್ಟಿಯಲ್ಲಿ ಸರಿಸಮಾನರಾಗಿದ್ದರು. ಅವರು ತಮ್ಮ ಪುಣ್ಯವನ್ನು ಭಕ್ತರಿಗಾಗಿ ವಿನಿಯೋಗಿಸಿದರು. ಅನೇಕರಿಗೆ ಅವರ ದರ್ಶನಾಪೇಕ್ಷೆ ಇದ್ದರೂ ಸಮಾಧಿಯ ನಂತರವೇ ದರ್ಶನ ದೊರಕಿತ್ತು. ಭಕ್ತರು ಬಾಬಾ ಅವರ ದರ್ಶನ ಪಡೆದ ನಂತರ ಶಿರಡಿ ಕ್ಷೇತ್ರದಲ್ಲಿ ಬಹು ದಿವಸ ಇರಲು ಸಾಧ್ಯವಿರಲಿಲ್ಲ. ಕೂಡಲೇ ಹೊರಡುವಂತೆಯೂ ಇರಲಿಲ್ಲ. ಅವರ ಆಜ್ಞೆಯ ನಂತರವೇ ಭಕ್ತರು ಶಿರಡಿಯಿಂದ ಹೊರಡಬಹುದಾಗಿತ್ತು. ಹೀಗೆ ಶ್ರೀ ಗುರುಗಳ ಆಜ್ಞೆಯನ್ನು ಪಾಲಿಸಿ ಆಪತ್ತುಗಳನ್ನು ಪರಿಹರಿಸಿಕೊಂಡ ಹಾಗೂ ಪಾಲಿಸದೆ ಆಪತ್ತುಗಳನ್ನು ತಂದುಕೊಂಡ ಭಕ್ತರ ಪ್ರಸಂಗಗಳು ಹಲವಾರು. ಶ್ರೀ ಸಾಯಿ ಭಕ್ತರಾದ ಕಾಕಾ ಮಹಾಜನಿ ಅವರು ಮುಂಬಯಿಯ ನಗರದಿಂದ ಶಿರಡಿಗೆ ಶ್ರೀಕೃಷ್ಣ ಜಯಂತಿ ಸಮಾರಂಭಕ್ಕೆ ಹೊರಟರು. ಒಂದು ವಾರ ಅಲ್ಲಿರಬೇಕೆಂದು ಅವರ ನಿರ್ಧಾರವಾಗಿತ್ತು. ಬಾಬಾ ಅವರು ಕಾಕಾ ಅವರು ತಮ್ಮ ದರ್ಶನ ಪಡೆದ ಸ್ವಲ್ಪ ಹೊತ್ತಿನಲ್ಲೇ, ನೀನು ಯಾವಾಗ ಇಲ್ಲಿಂದ ಹೊರಡುವೆ ಎಂದರು. ಕಾಕಾ ಅವರು ತಾವು ಅಪ್ಪಣೆ ಕೊಟ್ಟಾಗ ಎಂದರು. ಹಾಗಾದರೆ ನಾಳೆ ಹೊರಡು ಎಂದರು ಬಾಬಾ.
ಮಸೀದಿಯಲ್ಲಿ ಬಾಬಾ ಅವರ ಆಜ್ಞೆ ಎಂದರೆ ಸುಗ್ರೀವನ ಶಾಸನದಂತೆ ಎಲ್ಲರೂ ಪಾಲಿಸಲೇಬೇಕಾಗಿತ್ತು. ಕಾಕಾರವರು ಇದೇ ರೀತಿ ಮುಂಬಯಿಗೆ ವಾಪಸ್ಸಾದರು. ಅವರು ಕಚೇರಿ ತಲುಪಿದಾಗ ಅವರ ಮಾಲೀಕನು ಅವರನ್ನೇ ನಿರೀಕ್ಷಿಸುತ್ತಿದ್ದನು. ಅಲ್ಲಿ ಅವರ ಅಗತ್ಯ ಬಹಳವಿದ್ದು ಈ ಬಗ್ಗೆ ಶಿರಡಿಗೆ ಪತ್ರವೂ ಹೋಗಿತ್ತು. ಹೀಗಿತ್ತು ಶ್ರೀ ಸಾಯಿಯವರ ಆಜ್ಞೆಯ ವೈಚಿತ್ರ. ನಾಸಿಕದ ವಕೀಲ ಬಾವು ಸಾಹೇಬ ಧುಮಾಳರು ಮೊಕದ್ದಮೆಯೊಂದನ್ನು ನಡೆಸಲು ನಿಗಾಡಕ್ಕೆ ಹೋಗುತ್ತಿದ್ದಾಗ ದಾರಿಯಲ್ಲಿ ಶಿರಡಿಯಲ್ಲಿಳಿದು ಶ್ರೀ ಸಾಯಿ ದರ್ಶನ ಪಡೆದರು. ಅವರು ಒಂದು ವಾರ ತಂಗುವಂತೆ ಹೇಳಿದರು. ಅದೇ ಹೊತ್ತಿಗೆ ನ್ಯಾಯಾಧೀಶರು ವ್ಯಾಧಿಪೀಡಿತರಾಗಿ ಮೊಕದ್ದಮೆ ಮುಂದೂಡಲ್ಪಟ್ಟ ಸುದ್ದಿ ತಿಳಿಯಿತು. ವಾರದ ನಂತರ ಬಾವು ಸಾಹೇಬರು ನಿಗಾಡಕ್ಕೆ ಹೋದರು. ನಂತರ ಅವರು ಮೊಕದ್ದಮೆಯಲ್ಲಿ ಜಯಶೀಲರಾದರು. ನಾನಾ ಸಾಹೇಬ ನಿಮೋಣ್ಕರರು ಪತ್ನಿಯೊಡನೆ ಶಿರಡಿಯಲ್ಲಿ ತಂಗಿದ್ದರು. ಆಗ ತಮ್ಮ ಮಗನು ಬೇಲಾಪುರದಲ್ಲಿ ಕಾಯಿಲೆಯಿಂದ ಹಾಸಿಗೆ ಹಿಡಿದಿರುವನೆಂಬ ಸುದ್ದಿ ಅವರಿಗೆ ಮುಟ್ಟಿತು. ನಾನಾ ಮಗನನ್ನು ನೋಡಿಕೊಂಡು ಕೂಡಲೇ ಹೊರಟು ಬರುವಂತೆ ಪತ್ನಿಗೆ ಸೂಚಿಸಿದರು. ತಾಯಿಗೆ ಮಗನ ಬಳಿ ಕೆಲವು ದಿನಗಳಾದರೂ ಇದ್ದು ಬರಬೇಕೆಂಬ ಆಶೆಯಿತ್ತು. ಏನೂ ತೋಚದೆ ಇದ್ದಾಗ ಬಾಬಾ ಅವರ ಸಹಾಯಕ್ಕೆ ಬಂದರು. ಬೇಗ ಹೊರಡು, ನಾಲ್ಕಾರು ದಿನ ಇದ್ದು ಬಾ, ಗಾಬರಿ ಬೇಡ ಎಂದು ಅವರಿಗೆ ಬಾಬಾ ಅವರು ಧೈರ್ಯ ನೀಡಿ ಆಶೀರ್ವದಿಸಿದರು. ತಾಯಿಯ ಮನಸ್ಸಿನಲ್ಲಿದ್ದಂತೆ ಶ್ರೀ ಸಾಯಿಯವರ ಆಜ್ಞೆಯಿತ್ತು. ಓಂ ಶ್ರೀ ಸಾಯಿನಾಥಾಯ ನಮಃ. ಜೈ ಸಾಯಿರಾಮ್.